ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಪೌರಕಾರ್ಮಿಕರಿಗೆ ಪಾಲಿಕೆಯಿಂದ ನೇರ ವೇತನ. ಶಾಸಕ ಪ್ರಸಾದ ಅಬ್ಬಯ್ಯ ಹಾಗೂ ಕಮಿಷನರ್ ರುದ್ರೇಶ್ ಗಾಳಿಯವರನ್ನ ಸನ್ಮಾನಿಸಿದ ನೂರಾರು ಪೌರಕಾರ್ಮಿಕರು. ನುಡಿದಂತೆ ನಡೆದ ಶಾಸಕ ಪ್ರಸಾದ ಅಬ್ಬಯ್ಯ ಎಂದ ಪೌರಕಾರ್ಮಿಕರು. ನಮಗೆ ನಿಮ್ಮ ಸನ್ಮಾನ ಅದು ಇದು ಬೇಡ, ಮೊದಲು ನಿಮ್ಮ ಸಮಸ್ಯೆಗಳು ಬಗೆಹರಿಯಲಿ ಎಂದ ಶಾಸಕ ಪ್ರಸಾದ ಅಬ್ಬಯ್ಯ. ನಿಮ್ಮನ್ನು ನೇರ ನೇಮಕಾತಿ, ನೇರ ವೇತನದಡಿ ತಂದಿದ್ದು ಸಿದ್ದರಾಮಯ್ಯ ಸಾಹೇಬ್ರು, ಬೋಗಸ್ ಹೊಡೆಯುವ ಬಿಜೆಪಿಯವರು ಅಲ್ಲ ಎಂದ ಅಬ್ಬಯ್ಯ. 799 ಪೌರಕಾರ್ಮಿಕರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮ. ಹೌದು, ಕಳೆದ ಹಲವಾರು ವರ್ಷಗಳಿಂದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗಳಲ್ಲಿ 779 ಪೌರಕಾರ್ಮಿಕರು ಗುತ್ತಿಗೆದಾರರ ಕಪಿಮುಷ್ಟಿಯಲ್ಲಿ ದುಡಿಯುತ್ತಿದ್ದರು. ಪೌರಕಾರ್ಮಿಕರ ಸಮಸ್ಯೆಯನ್ನ ಅರಿತ ಶಾಸಕ ಪ್ರಸಾದ್ ಅಬ್ಬಯ್ಯ ಸರ್ಕಾರದ ಮಟ್ಟದಲ್ಲಿ ಪರಿಶ್ರಮ ಪಟ್ಟು ಅವರೆಲ್ಲರನ್ನೂ ನೇರ ವೇತನದಡಿ ತರಲು ಪ್ರಯತ್ನಿಸಿದ ಫಲವಾಗಿ ಅವರೆಲ್ಲರೂ ಇನ್ನು ಮುಂದೆ ಪಾಲಿಕೆಯಿಂದ ನೇರ ವೇತನ ಪಡೆಯಲಿದ್ದಾರೆ. ಅಲ್ಲದೆ ನಿಮ್ಮವೂ ಇನ್ನೂ ಹಲವಾರು ಸಮಸ್ಯೆಗಳಿವೆ, ಅವೆಲ್ಲವನ್ನ ಬಗೆಹರಿಸಿದ ಮೇಲೆ ನನಗೆ ಸನ್ಮಾನ ಮಾಡಿ, ಅಲ್ಲಿಯವರೆಗೂ ನನಗೆ ಜೈಕಾರ ಹಾಕುವುದು, ಸನ್ಮಾನ ಮಾಡೋದು ಬೇಡ ಎನ್ನುತ್ತಾ ಬಡವರ ಬಗೆಗಿನ ಕಾಳಜಿಯನ್ನ ಶಾಸಕ ಪ್ರಸಾದ್ ಅಬ್ಬಯ್ಯ ಪ್ರೂವ್ ಮಾಡಿದ್ದಾರೆ.
ನಿಮ್ದೇನು 40 ವರ್ಷ ಏನು ಮಿತಿ ಐತಲ್ಲ, ವಯೋಮಿತಿ, ಅದನ್ನ 50-55 ವರ್ಷ ಮಾಡಿ ನಿಮ್ಗೆಲ್ಲರಿಗೂ ಸಿಗಂಗೆ ವ್ಯವಸ್ಥೆ ಮಾಡಿಕೊಡ್ತೀನಿ. ಅದನ್ನಾಗಲೇ ಈಗಾಗಲೇ ಮಂತ್ರಿಗಳ ಕಡೆ ಮಾತಾಡೀನಿ, ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ, ಇಮಿಡಿಯೇಟ್ ಆಗಿ ಅದನ್ನು ಮಾಡಿಸ್ಕೊಡ್ತೀನಿ. ಅದಕ್ಕೆ ನೀವೆಲ್ಲ ಇನ್ನು ಮೇಲಾದರೂ ಸ್ವಲ್ಪ ಆಗಲಿ, ಬರೀ ಜೈಕಾರ ಹಾಕೋದು, ಹಬ್ಬ ಜೈಕಾರ, ಅವ್ರಿಗೆ ಜೈಕಾರ, ಇವೆಲ್ಲ ಬಿಡ್ರಿ, ಇವೆಲ್ಲ ಬಿಡ್ರಮ್ಮ. ಇವು ಹೂ ಹಾಕೋದು, ಜೈಕಾರ ಹಾಕೋದು ಇವೆಲ್ಲ ಬಿಡ್ರಿ.
ಏನ್ ಸರ್, ಅವ್ರ ಅಭಿಮಾನ ಕೇಳ್ತಾರೆ ಸರ್.
ಅಲ್ಲ, ಅಭಿಮಾನ ಇವೆಲ್ಲ ಬೇಡ.
ಪ್ರೀತಿಗೆ.
ನಾನು ಹೇಳೋದು, ನೀವೆಲ್ಲ ಚಲೋ ಆದಮೇಲೆ ನಾನೇ ಕರೆಸಿ ಹಾಕೊಂತೀವಿ. ಇನ್ನೂ ನಿಮ್ಮ ಸಮಸ್ಯೆಗಳು ಭಾಳ ಅದಾವ. ಒಂದು ಮನೆ ಇಲ್ಲ, ಅದು ಇಲ್ಲ, ನೋಡೋಣ, ಎಲ್ಲ ಲೀಸ್ಟ್ ಮಾಡ್ರಿ. ಎಷ್ಟು ಜನರಿಗೆ ಮನೆಗಳಿಲ್ಲ, ಎಷ್ಟು ಜನ ನಾವು ಅದೀವಿ, ನಮ್ಮ ಔಟ್ಸೋರ್ಸ್ನಾಗ ಇದ್ದಂಥವ್ರು ಎಷ್ಟು, ನಮ್ಮ ಪರ್ಮನೆಂಟ್ ಇದ್ದವ್ರು ಎಷ್ಟು, ಇಲ್ಲ ಔಟ್ಸೋರ್ಸ್ ಇಲ್ಲ, ಈಗ ಪರ್ಮನೆಂಟ್ ಆದವ್ರು ಎಷ್ಟು, ನೇರ ಪಾವತಿಯಾಗಿ ಎಷ್ಟು ಜನ ಅದೀರಿ, ಎಷ್ಟು ಜನರಿಗೆ ಎಷ್ಟು ಮನೆಗಳು ಬೇಕಾಗ್ತಾವ, ಇದನ್ನೆಲ್ಲ ಕೂತ್ಕೊಂಡು ಮಾಡ್ರಿ.
ಈಗ ಔಟ್ಸೋರ್ಸ್ ಇಲ್ಲಲ್ಲ ಸರ್.
ಇದನ್ನೆಲ್ಲ ನಾನು ಮುಖ್ಯಮಂತ್ರಿಗಳ ಕಡೆ ಕೂತ್ಕೊಂಡು ಏನು ಸಹಾಯ ಮಾಡಬೇಕು ಎಲ್ಲ ರೀತಿ ಸಹಾಯ ಮಾಡ್ತೀನಿ.
ಆತ್ಯಾರ ನಮ್ಮ ಕೂಡ ಬರ್ರಿ, ಸಾಹೇಬ್ರ ಕಡೆ ಹೋಗೋಣ್ರಿ ನಾವು.
ನಿಮಗೆಲ್ಲ ಏನು ಸಹಾಯ ಮಾಡ್ಬೇಕಲ್ಲ, ಕಮಿಷನರ್ ಅವ್ರಿಗೂ ಹೇಳ್ಬಿಟ್ಟಿನಿ, ಯಾವುದು ಪೌರ ಕಾರ್ಮಿಕರಿಗೆ ಒಂದು ಸಣ್ಣ ಏ ನಿಲ್ಲಮ್ಮ, ಪೌರ ಕಾರ್ಮಿಕರಿಗೆ ಯಾವುದೂ ತೊಂದರೆ ಆಗಬಾರ್ದು, ಏನೇ ಇದ್ರೂ ಕೂಡ ಎಲ್ಲ ಟೈಮ್ ಟು ಟೈಮ್ ಕೊಡ್ಬೇಕು.
ಕ್ಯಾನ್ಸಲ್ ಮಾಡ್ತಾರೆ.
ಏ ಮಾಡಮ್ಮ, ನೀವೆಲ್ಲ ಲೀಡರ್ಶಿಪ್ ಮಾಡ್ರಲ್ಲ, ಏನು ನೀವೆಲ್ಲ ಓಡಾಡಿ ಮಾಡ್ರಿ, ಒಂದು ಟೀಮ್ ಕಟ್ಕೊಡ್ರಿ ಒಂದು. ನೀವು ಲೀಡರ್ಗಳಾಗ್ರಿ, ಯಾವ್ಯಾವ ಲೀಡರ್ಗಾಗಿ ಅಲ್ಲೆಲ್ಲ ಬಿದ್ದು ಹಂಗೆ ಹರ್ಕೊಂಡು ಮೈ ಮೇಲೆ.
ಮಾಡ್ತಾರೆ ಸರ್, ಮಾಡ್ತಾರೆ.
ಪೌರಕಾರ್ಮಿಕರ ನೇರ ವೇತನ ಇರಬಹುದು, ನೇರ ನೇಮಕಾತಿ ಇರಬಹುದು, ಅವೆಲ್ಲವನ್ನು ನಮ್ಮ ಸರ್ಕಾರ ಮಾಡಿದೆ. ಸರ್ಕಾರದ ಒಂದು ಭಾಗ ನಾನು. ಸುಮ್ಮನೆ ಬಿಜೆಪಿಯವರು ಇವರು ಬೋಗಸ್ ಹೊಡಿತಾರೆ, ಸಿದ್ದರಾಮಣ್ಣನವರು ನಿಮ್ಮ ಕೆಲಸ ಮಾಡಿದ್ದಾರೆ ಅಂತ ಶಾಸಕರು ಪೌರಕಾರ್ಮಿಕರಿಗೆ ಮನವರಿಕೆ ಮಾಡಿಕೊಟ್ಟರು.
ಸಿದ್ದರಾಮಯ್ಯ ಯಾವ BJP government ಅಲ್ಲ, ಯಾವ BJP ಗೌರ್ಮೆಂಟ್ದವ್ರು ಮಾಡ್ಲಿಲ್ಲ ನಿಮ್ಗೆ. ಬರೀ ದೊಡ್ಡ ದೊಡ್ಡ ಮಾತು, ಕಣ್ಣೀರು, ಮೊಸಳೆ ಕಣ್ಣೀರು ಹಾಕ್ತಾರೆ. ಯಾವ BJP leaders ಮಾಡಿದ್ರೆ ನಿಮ್ಗೆ ಪರ್ಮನೆಂಟ್ ಮಾಡಿದ್ರೇನು? ಸಿದ್ದರಾಮಯ್ಯನಾಗ ನೀವು ದೀಪ ಹಾಕಿ ನೆನೆಸ್ರಿ. ಸಿದ್ದರಾಮಯ್ಯ ಅಣ್ಣ ನಿಮ್ಗೆ ಮಾಡಿದ್ದು, ನಾನು ಮಾಡಿದ್ದಲ್ಲ. ಸಿದ್ದರಾಮಯ್ಯ ನಿಮ್ಗೆ ಪರ್ಮನೆಂಟ್ ಮಾಡಿದ್ದು, ನಿಮ್ಗೆ ನೇರ ಪಾವತಿ ಮಾಡಿದ್ದು, ನೇರ ನೇಮಕಾತಿ ಮಾಡಿದ್ದು ಎಲ್ಲ ಸಿದ್ದರಾಮಯ್ಯ. ಈ BJP ಅವರು ಬೋಗಸ್ ಹೊಡಿತಾರೆ ಕೂತ್ಕೊಂಡು. ನನಗೆ ನೋಡ್ರಿ, ನಾನು ಮೊನ್ನೆ ಏನೂ ಹೇಳಿಲ್ಲ. ಇವ್ರದೆಲ್ಲ ನೇರ ಪಾವತಿ ಮಾಡ್ಬೇಕಂತೇಳಿ ಸಿದ್ದರಾಮಯ್ಯ ಸಾಹೇಬ್ ಆರ್ಡರ್ ಮಾಡಿದ್ರು ಕೂಡ ನೀ ಯಾಕೆ ಮಾಡಿಲ್ಲಪ್ಪ ಕಮಿಷನರ್ಗೆ? ಸರ್, ಅದು ಪಾಲಿಕೆ ಅದೆಲ್ಲ ಆಗ್ಬೇಕು. ಪಾಲಿಕೆಗೆ ಏನು ಸಂಬಂಧ? ಅಡ್ಮಿನಿಸ್ಟ್ರೇಟರ್ ನೀನು. ಅಡ್ಮಿನಿಸ್ಟ್ರೇಷನ್ ನಿನ್ನ ಕೈಯಲ್ಲಿ ಇರ್ತೈತಿ, ಅಡ್ಮಿನಿಸ್ಟ್ರೇಷನ್ ನಿನ್ನ ಕೈಯಲ್ಲಿ ಇರ್ತೈತಿ. ಅಡ್ಮಿನಿಸ್ಟ್ರೇಷನಲ್ಲಿ ನಿನ್ನ ಪಾಲಿಕೆ ಅವ್ರೇನು ಅದಕ್ಕೆ ಸಂಬಂಧ ಇಲ್ಲ. ನೀನು ಸರ್ಕಾರದ ಆದೇಶ ಪಾಲನೆ ಮಾಡ್ಬೇಕು. ನೀನು ಆ ಸರ್ಕಾರದ ಆದೇಶ ನೀ ಪಾಲನೆ ಮಾಡು, ನಿನ್ಗೇನು ತ್ರಾಸ ಅಂತ ಹೇಳ್ಬಿಟ್ಟು ನಾನು ಹೇಳ್ಬಿಟ್ಟು ಇಮಿಡಿಯೇಟಾಗಿ ನಾನೊಂದು ಲೆಟ್ರ್ ಕೊಟ್ಟೆ. ಅವತ್ತು ಲೆಟ್ರ್ ಕೊಟ್ಟು ಇದು ಇಮಿಡಿಯೇಟ್ ಆಗಬೇಕು, ಇಲ್ಲ ಅಂದ್ರೆ ನಾನು ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದು ನಿಮ್ಮ ಮೇಲೆ ಸೀರಿಯಸ್ ಆ್ಯಕ್ಷನ್ ತೊಗೊತೀನಿ ಅಂತ ಹೇಳಿದೆ. ತೊಗೊತೀನಿ ಅಂದ ತಕ್ಷಣ ಇಮಿಡಿಯೇಟಾಗಿ ಅವ್ರ PA ಕೂಡ ಅವ್ರಿಗೆ ಮಾತಾಡಿಸಿದ್ರಲ್ಲಿ, ಏ ಯಾಕಪ್ಪ ಮಾಡಿಲ್ಲ ಅಂತೇಳಿ. ಮಾಡಿದ ತಕ್ಷಣ ಇಮಿಡಿಯೇಟಾಗಿ 2 ದಿನ ನಾನು ಯಾವಾಗ ಲೆಟ್ರ್ ಕೊಟ್ಟೆ, ಮರುದಿನ ನಾವು ಆರ್ಡರ್ ಮಾಡಿಬಿಡ್ತಾನೆ. ಮಾಡಿದ ತಕ್ಷಣ ಇವನು ಇಲ್ಲ, ನೀವು 24 ತಾಸು ಹಗಲು ರಾತ್ರಿ ಇಷ್ಟು ಕಸದಾಗ ಕೆಲಸ ಮಾಡಿ ಇಷ್ಟೆಲ್ಲ ಕಷ್ಟಪಟ್ಟು ಆ ಗಟರ್ನ ಕೈ ಹಾಕಿ ತೆಗೆದು, ನಾವು ಯಾರು ಒಂದು 5 ನಿಮಿಷ ಹೋಗ್ಬೇಕಂದ್ರೆ ಮೂಗು ಮುಚ್ಕೊತೀವಿ ಅಂಥದ್ರಾಗ ಕೆಲಸ ಮಾಡಿ ನಿಮಗೆ ನ್ಯಾಯಯುತವಾಗಿ ಸಿಗೋಂಥ ಒಂದು ಪಗಾರ ಸಿಗಂಗಿಲ್ಲ. ಆ ಒಂದು EF PF ಕೊಡ್ಬೇಕಂತಂದ್ರೆ ಅದಕ್ಕೆಲ್ಲ ದೊಡ್ಡ ಹೋರಾಟ ಮಾಡಬೇಕು. ಒಂದು ನೇಮಕಾತಿ ಇಲ್ಲ. ಎಲ್ಲ ವಯಸ್ಸಾಗಿದ್ದು ಅಮ್ಮ ಅಜ್ಜಿ ಎಲ್ಲಾದ್ರೂ ಎಲ್ಲ ಮುಗಿದೋಯ್ತು, ಅವ್ರ ವಯಸ್ಸು ಆಯಿತು, ಏನು ಇಲ್ಲಾರ್ದಂಗೆ ಮನೆಗೆ ಹಂಗೆ ಹೊಂಟಾರ. ಮತ್ತು ಎಂಥ ಪರಿಸ್ಥಿತಿ ಐತಂದ್ರೆ ನಮ್ದೆಲ್ಲ ದಲಿತರದು ಇವತ್ತಿಗೂ ಕೂಡ ನನ್ನ ಮಗಗೆ ಯಾವುದಾದ್ರೂ ನನ್ನ ಕೆಲಸ ಹತ್ತಿದ್ರೆ ಸಾಕು ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟಿವಿ ನಾವು. ನಾವು ಇನ್ನೂ ಮಟನೂ ನಮ್ಮ ಮಕ್ಕಳೆಲ್ಲಾದರೂ ಇಲ್ಲಪ್ಪ, ನಾನೇನಿಷ್ಟು ತ್ರಾಸ ಪಟ್ಟೀನಿ, ನನ್ನ ಮಗ ಮುಂದಿದಾಗಬಾರ್ದು, ನನ್ನ ಮಗ ಏನಾದರೂ ಒಂದು ಡಿಗ್ರಿ ಆಗಲಿ, ಒಂದು ಗ್ರ್ಯಾಜುಯೇಟ್ ಆಗಲಿ, ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಲಿ ಅನ್ನುವಂಥ ಒಂದು ಮನಸ್ಥಿತಿಯಾಗ ನಾವಿಲ್ಲ. ನನ್ನ ಮಗನೂ ಗಟ್ರ ಬಳ್ಯಾಕೆ ಹಚ್ಚಿದ್ರೆ ಸಾಕು, ನಾನು ಏನೋ ಪಡ್ಕೊಂಡೆ, ನಂದು ಆಯ್ತು, ನನ್ನ ಜೀವನ ಸಾರ್ಥಕ ಆಯ್ತು ಅನ್ನೋ ಮಟ್ಟಕ್ಕೆ ನಾವು ಇನ್ನೂ ಅದೀವಿ ಅಂತಂದ್ರೆ ನಿಮ್ಮನ್ನಿಷ್ಟು ತುಳಿದು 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 ಹಿಂಗಿಟ್ಟಾರ ನಿಮ್ಮನ್ನು. ಇವತ್ತಾದರೂ ನೀವು ಮನಸ್ಸು ಬಿಚ್ಚಿ ಮಾತಾಡ್ಬೇಕು ಎಲ್ಲರಲ್ಲಿ.
ಈ ಲೀಡರ್ಸ್ಗಳಿಗೆ ಜೈಕಾರ ಹಾಕಿ ಹಾಕಿ ಅನ್ನೋದು ಬಿಡ್ರಿಗೆ.
ಪೌರಕಾರ್ಮಿಕರನ್ನ ನೇರ ವೇತನದಡಿ ತಂದಿದ್ದೇ ತಡ, 500ಕ್ಕೂ ಹೆಚ್ಚು ಪೌರಕಾರ್ಮಿಕರು ಶಾಸಕ ಪ್ರಸಾದ್ ಅಬ್ಬಯ್ಯ ಅವರ ಮನೆಗೆ ಬಂದು ಅಭಿನಂದನೆ ಸಲ್ಲಿಸಿದರು. ಅಲ್ಲದೆ ನುಡಿದಂತೆ ನಡೆದ ಶಾಸಕರು ಅಂದರೆ ಅವರೇ ನಮ್ಮ ಅಬ್ಬಯ್ಯ ಸಾಹೇಬ್ರು ಅಂತ ಗುಣಗಾನ ಮಾಡಿದರು.
ದಲಿತರ ಆಶಾಕಿರಣ, ಬಡವರ ಬಂಧು, ನಿಜವಾದ ಸೇವಕ ಅಂತಂದ್ರೆ ನಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ನಾಯಕರು ಪ್ರಸಾದ್ ಅಬ್ಬಯ್ಯ ಸರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ನುಡಿದಂತೆ ನಡೆದಂಥವ್ರು ಯಾರಾದರೂ ಇದ್ರೆ ನಮ್ಮ ಪ್ರಸಾದ್ ಅಬ್ಬಯ್ಯ ಸರ್ ಅಷ್ಟೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಎಲ್ಲರೂ ಒಂದೊಂದ್ ಥರ ಹೇಳ್ತಾರೆ, ಆದರೆ ನುಡಿದಂತೆ ನಡೆದ ಎಲ್ಲ ಪೌರ ಕಾರ್ಮಿಕರಿಗೂ 799 ಮಂದಿಗೆ ನೇರ ವೇತನ ಮಾಡಿದಂಥವ್ರು ಯಾರಾದರೂ ಇದ್ರೆ ನಮ್ಮ ಪ್ರಸಾದ್ ಅಬ್ಬಯ್ಯ ಸರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ರಸಾದ್ ಅಬ್ಬಯ್ಯ ಸರ್ಗೆ, ಪ್ರಸಾದ್ ಅಬ್ಬಯ್ಯ ಸರ್ಗೆ, ಪ್ರಸಾದ್ ಅಬ್ಬಯ್ಯ ಸರ್ ಅವ್ರಿಗೆ. ಎಲ್ಲರಿಗೂ ಕೂಡ ನೇರ ವೇತನ ಆಗೈತಿ. ಮುಂದಿನ ದಿನಾನೂ ಕೂಡ ಹಂತ ಹಂತವಾಗಿ ಎಲ್ಲರಿಗೂ ನೇರ ನೇಮಕಾತಿ ಮಾಡೇ ಮಾಡ್ತಾರೆ ಅನ್ನೋದು ನಮಗೆ ಭರವಸೆ ಐತಿ. ಅದಕ್ಕೆ ಯಾರು ಏನು ಹೇಳಿದ್ರು ಯಾರು ಕಿವಿಗೊಡಬಾರ್ದು. ಎಲ್ಲ ಪೌರ ಕಾರ್ಮಿಕರ ಪರವಾಗಿ ನಮ್ಮ ಪ್ರಸಾದ್ ಅಬ್ಬಯ್ಯ ಸರ್ಗೆ ಧನ್ಯವಾದಗಳನ್ನು ಹೇಳೋಣ. ಪ್ರಸಾದ್ ಅಬ್ಬಯ್ಯ ಸರ್ಗೆ, ಪ್ರಸಾದ್ ಅಬ್ಬಯ್ಯ ಸರ್ಗೆ.
ಮನೆಗೆ ಬಂದ್ರು ಅವ್ರು ಎಷ್ಟು ಬ್ಯುಸಿ ಇದ್ರು ಕೂಡ ಪೌರ ಕಾರ್ಮಿಕರು ಬಂದಾರ ಅಂದ ತಕ್ಷಣ ಅವ್ರನ್ನೆಲ್ಲ ಕುಂದ್ರಿಸಿ ಫಸ್ಟ್ ನಮ್ಮ ಆದ್ಯತೆ ನಮ್ಗೆ ಕೊಟ್ಟ ಸರ್. ಇವತ್ತು ನಮ್ದು PF correct ಆಯ್ತು, ESI correct ಆಯ್ತು. ನಮ್ಗೆ ಕರೆಕ್ಟ್ ಟೈಮಿಗೆ ಪಗಾರ ಹಾಕಿದ್ದಿಲ್ಲ, 3 ತಿಂಗಳಿಗೊಮ್ಮೆ 4 ತಿಂಗಳಿಗೊಮ್ಮೆ ಹಾಕಿತ್ತು. ಸುಮಾರು ಸಲ ನಾವು ಸರ್ ಕಡೆ ಬಂದಾಗ ನಮ್ಮ ಮಾಲಕರನ್ನದು ಕರೆಸಿ, ಇಲ್ಲೇ ಕಮಿಷನರ್ನ, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಕರೆಸಿ ನಮ್ಮ ಮುಖ ಮುಖಾಮುಖಿನ ಮಾತಾಡಿ ನಮ್.
ಒಟ್ಟಿನಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಪೌರಕಾರ್ಮಿಕರಿಗೆ ನೇರ ವೇತನದಡಿ ತಂದಿದ್ದಕ್ಕೆ ಶಾಸಕ ಪ್ರಸಾದ್ ಅಬ್ಬಯ್ಯ ಹಾಗೂ ಕಮಿಷನರ್ ಡಾಕ್ಟರ್ ರುದ್ರೇಶ್ ಗಾಳಿಯವರನ್ನ ಸನ್ಮಾನಿಸಲಾಯಿತು.